ಲಗ್ಗೆರೆಯಲ್ಲಿರುವ ರಕ್ಷಾ ಮಂದಿರ ರಿಯಾಬ್ ಸೆಂಟರ್ನ ಕರ್ಮ ಕಾಂಡಗಳು ಬಗೆದಷ್ಟು ಬಯಲು. ಹೆಸರಿಗೆ ರಕ್ಷಾ ಮಂದಿರ ಅಷ್ಟೇ, ಇದರಲ್ಲಿ ನಡೆಯೋದೆಲ್ಲ ದೌರ್ಜನ್ಯಗಳು. ಮದ್ಯಪಾನ, ಗಾಂಜಾ ಇನ್ನಿತರ ಮಾದಕ ವಸ್ತುಗಳಿಗೆ ದಾಸರಾಗಿರುವ ವ್ಯಕ್ತಿಗಳನ್ನ ಕರೆತಂದು ಅದನ್ನ ಬಿಡಿಸೋದಾಗಿ ಅವರ ಕುಟುಂಬಕ್ಕೆ ಭರವಸೆ. ಭರವಸೆ ನೀಡಿ ಶುಲ್ಕವನ್ನ ಲಕ್ಷ ಲಕ್ಷ ರೂಪಾಯಿದಲ್ಲಿ ಪೀಕುವ ಈ ರಕ್ಷಾ ಬಂಧನ ನಾಗರಾಜ್. ರಕ್ಷಾ ಮಂದಿರ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿ ಆಗಿರುವ ಸಾವು ನೋವುಗಳಿಗೆ ಜವಾಬ್ದಾರರು ಯಾರು? ನಾಗರಾಜಪ್ಪನ ಅಟ್ಟಹಾಸ ಹಾಗೂ ದೌರ್ಜನ್ಯಕ್ಕೆ ಕೊನೆ ಯಾವಾಗ? ಮಾದಕ ವಸ್ತುಗಳಿಗೆ ದಾಸರಾಗಿರುವ ವ್ಯಕ್ತಿಯು ಇವರ ದೌರ್ಜನ್ಯ ಮತ್ತು ಮಾನಸಿಕ ಹಿಂಸೆಗೆ ನಲುಗಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಣ್ಣ ತಮ್ಮನ್ ಜಾತಿ ಇದು ಇದರಿಂದ ಏನದು ಪ್ರಾಪರ್ಟಿ ಮ್ಯಾಟ್ರಲ್ಲಿ ಹಾಕ್ಸ್ಕೊಂಡಿರೋದು.
ಹ್ಮ್
ಎರಡೂವರೆ ವರ್ಷಕ್ಕೆ ಬರ್ಕೊಂಡಿರೋದು. ಅವನ್ ಸತ್ತೇ ಹೋಗೋದ್ ಬಿಡಕ ಅವನು.
ಯಾರು?
ಇವಾಗ ರಿಯಾಬಲ್ ಅವನು ಏಟ್ ತಿಂತವನಲ್ಲ.
ಸತ್ತೇ ಹೋಗೋಣ?
ಅಲ್ಲಲ್ಲ, ಸತ್ ಸಾಯಿಸೇ ಸಾಯಿಸೇ ಸಾಯಿಸ್ತಾರೆ. ಯಾಕಂದ್ರೆ ಅಣ್ಣ ತಮ್ಮನ್ ಜಮೀನ್ ವಿಷಯದಲ್ಲಿ ಹಾಕೊಂಡಿರೋದಕ್ಕ, ಹೆಂಡ್ತಿನ ಇಲ್ಲ.
ಹ, ಸರಿ.
ಕುಡಿತಾನ ಅನ್ಬಿಟ್ಟು ರಿಯಾಬ್ ಹಾಕ್ಸ್ಬಿಟ್ಟಿರೋದು. ಅವ್ನ್ ಎರಡೂವರೆ ವರ್ಷ ಹಾಕವ್ರೆ. ಅಷ್ಟ್ರಲ್ಲಿ ಇವ್ರು ಹೊಡೆದೆ ಅದು ಇದು ಅಂತ ಹೇಳಿ ಇದ್ ಮಾಡ್ತಾರೆ.
ಹ್ಮ್
ಮಿಕ್ಕಿದ ಅಣ್ಣ ಇದ್ ಮಾಡ್ತಾರೆ, ಅಣ್ಣ ಹಾಕ್ಸಿರೋದಕ್ಕ.
ಹ್ಮ್ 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 ಹ್ಮ್
ಸುಮ್ನೆ ರಿಯಾಬ್ ಅಂತ ಇದ್ ಮಾಡ್ತಾವ್ರಕ್ಕ.
ಓಕೆ.
Nagarajappa Raksha Mandir rehabilitation centre ಹೆಸರಿನಲ್ಲಿ ಲಕ್ಷ ಲಕ್ಷ ಹಣ ಪೀಕುತ್ತಾನೆ.
ಹ್ಮ್
ಆಮೇಲೆ ಈ ತರ ಅಣ್ಣನೇ ಬರ್ತಾರೆ ಅಂತ ಹೇಳಿ ಅದೇ ಒಂದ್ ಹದ್ನಾರು ಲಕ್ಷ ಕೊಡ್ತೀನಿ ಅಂತ ಹೇಳಿ ಮಾತಾಡೋಣ ಅಕ್ಕ.
ಹಾ
ಅದೇ ನಾಳೆ ಬರಕ್ ಕೇಳವ್ರೆ.
ಹಾ ಹಾ.
ರಕ್ಷಾ ಮಂದಿರ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಇದೆಯಾ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪರವಾನಿಗೆ? ರಕ್ಷಾ ಮಂದಿರ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿದ್ದಾರಾ ಅರ್ಹ ಮನೋವೈದ್ಯರು ಹಾಗೂ ಮನೋಶಾಸ್ತ್ರ ತಜ್ಞರು? ರಕ್ಷಾ ಮಂದಿರ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿ ವ್ಯಸನ ಮುಕ್ತ ಪಡಿಸಲು ಅರ್ಹ ನುರಿತ ಸಿಬ್ಬಂದಿಯವರು ಇದ್ದಾರಾ?
ರಕ್ಷಾ ಮಂದಿರ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಇದೆಯಾ ಕೇಂದ್ರ ಸರ್ಕಾರದ ಎನ್ಸಿಬಿ ಪರವಾನಿಗೆ? ನಾಗರಾಜಪ್ಪನ ನೇತೃತ್ವದ ರಕ್ಷಾ ಮಂದಿರ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹೆಚ್ಚಿನ ಪರವಾನಿಗೆ ನೀಡಿದ್ದಾರ ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿ? ನಾಗರಾಜಪ್ಪನ ನೇರ ಗುರಿ ಅಮಾಯಕರು, ಬಡವರು, ಶೋಷಿತರು ಹಾಗೂ ಕೂಲಿ ವರ್ಗದವರು.
ಅದು ಇದೆಲ್ಲ ಸೇರಿಸಿ ಟೋಟಲ್ ಏಳು ಜನ ಸತ್ತೋಗಿರೋದಂತೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಜ ಅಕ್ಕ.
ಸರಿ ಸರಿ. ಹಾ ಹಾ
ಕುನಿಗೊಲ್ಲನೊಬ್ಬ ಕುನಿಗೊಲ್ಲನೊಬ್ಬ ಒಬ್ಬ ಹಾಸನದವನೊಬ್ಬ, ಅವ್ರಿಬ್ರು ಬರಕ್ ರೆಡಿ ಇದಾರೆ.
ಓಕೆ.
ಅವ್ರನ್ನೆಲ್ಲ ಕರ್ಕೊಂಡ್ರೆ ತುಂಬಾ ರಬ್ಬ ಆಗ್ಬಿಡುತ್ತಕ್ಕ ಇದು.
ಹ್ಮ್ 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 ಹ್ಮ್
ಆ ಬೇಸಸ್ ಮೇಲೆ ಅಕ್ಕ.
Okay okay okay.
ಅದ್ ನೋಡ್ತೀರ, ಅದ್ ನೋಡಿದ್ರಲ್ಲ ಅಕ್ಕ ಹೆಂಗ್ ಹೊಡಿತವ್ರೆ ಅಂತ.
ನೋಡಿದೆ ನೋಡಿದ್ನಪ್ಪ, ಯಪ್ಪ ಭಯ ಆಗುತ್ತೆ.
ಹಾ, ರೌಡಿಗಳ ಯಾರ ಇದು ಮ್ಯಾಮ್ ಅಕ್ಕ, ಪಿ ವಿ ಸಿ ಪೈಪ್ ಬರುತ್ತೆ ನೋಡಿ ಆರು ಇಂಚು, ಆ ಪೈಪಲ್ಲಿ ಹೊಡೆಯೋದಕ್ಕ ಅವನು.
ಹೌದು. ಹ್ಮ್.
ಅವತ್ತು ಹೊಡೆದ್ರಲ್ವಾ ಅವ್ನ್ಗೆ ಎರಡು ಕಾಲು ಲ್ಯಾಪ್ಸ್ ಅವತ್ತು ಹೊಡೆದಿದ್ ದಿವಸ.
ಓಹೋ, ಆದ್ರೂ ರಿಯಾಬಲ್ ಇದಾನಾ?
ಯಾರು ಇಲ್ಲ ಅಕ್ಕ, ಅವನು ಎರಡೂವರೆ ವರ್ಷಕ್ಕೆ ಹಾಕೊಂಡಿರೋದು ಅವನ್ನ.
ಹ್ಮ್.
ವೀಕ್ಷಿಸಿ ಅತಿ ಶೀಘ್ರದಲ್ಲೇ. ರಕ್ಷಾ ಮಂದಿರ ಅಲ್ಲ, ಇದು ನರಕ ಮಂದಿರ.